ದುಬೈ ಕನಸಿಗೆ ಯುಎಇಯಿಂದ ಹೊಸ ರೆಕ್ಕೆ! ಹೂಡಿಕೆ ಬೇಕಿಲ್ಲ, ಶಾಶ್ವತ ರೆಸಿಡೆನ್ಸ್ಗೆ ಹೊಸ ಆಯ್ಕೆ! ಕೋಟ್ಯಂತರ ರೂಪಾಯಿ ಬಂಡವಾಳ ಹೂಡದೆ, ದುಬೈ, ಶಾರ್ಜಾದಲ್ಲಿ ಮನೆ ಖರೀದಿಸದೆ ಯುಎಇಯಲ್ಲಿ ಪರ್ಮನೆಂಟ್ ಆಗಿ ಸೆಟ್ಲ್ ಆಗುವ ಕನಸು ಕಾಣ್ತಾ ಇದ್ದೀರಾ? ಹಾಗಾದ್ರೆ ಈ ಕನಸು ನನಸಾಗುವ ಸಮಯ ಬಂದಿದೆ. ಯುಎಇ ಸರ್ಕಾರವು ಭಾರತೀಯರಿಗಾಗಿ ತನ್ನ ಗೋಲ್ಡನ್ ವೀಸಾ ನಿಯಮಗಳಲ್ಲಿ ಐತಿಹಾಸಿಕ ಬದಲಾವಣೆಗಳನ್ನು ತಂದಿದೆ. ನಿಮ್ಮ ಬ್ಯಾಂಕ್ನಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಏನಂತೆ, ಯುಎಇನಲ್ಲಿ ಶಾಶ್ವತವಾಗಿ ನೆಲೆಸಲು ನಿಮ್ಮ ಬ್ರೈನ್ಗೆ ಪವರ್ ಇದ್ರೆ ಸಾಕು. ಹೌದು, ನೀವು ಕೇಳಿದ್ದು ನಿಜ. ಕೋಟ್ಯಾಂತರ ರೂಪಾಯಿ ಹೂಡಿಕೆ ಇಲ್ಲದೆ ಕೇವಲ ನಿಮ್ಮ ಪ್ರತಿಭೆ ಮತ್ತು ಸಾಧನೆಯ ಮೇಲೆ ನೀವು ಯುಎಇಯ ಪ್ರತಿಷ್ಠಿತ ಗೋಲ್ಡನ್ ವೀಸಾ ಪಡೆಯಬಹುದು. ಹಾಗಿದ್ರೆ ಏನಿದು ಹೊಸ ನಿಯಮ? ಯಾರು ಇದಕ್ಕೆ ಅರ್ಹರು? ಅರ್ಜಿ ಸಲ್ಲಿಸುವುದು ಹೇಗೆ? ಈ ವೀಸಾದಿಂದ ಸಿಗುವ ಲಾಭಗಳೇನು? ನಿಮ್ಮ ದುಬೈ ಕನಸಿಗೆ ರೆಕ್ಕೆ ಕಟ್ಟುವ ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹೌದು, ಯುಎಇ ಅಂದ್ರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಭಾರತೀಯ ನಾಗರಿಕರಿಗೆ ತನ್ನ ಪ್ರತಿಷ್ಠಿತ ಗೋಲ್ಡನ್ ವೀಸಾ ಪಡೆಯುವ ನಿಯಮವನ್ನ ಸಂಪೂರ್ಣವಾಗಿ ಬದಲಾಯಿಸಿದೆ. ಇದುವರೆಗೂ ಯುಎಇಯಲ್ಲಿ ಗೋಲ್ಡನ್ ವೀಸಾ ಬೇಕೆಂದ್ರೆ ಕನಿಷ್ಠ ಎರಡು ಮಿಲಿಯನ್ ದಿರ್ಹಮ್ ಅಂದ್ರೆ ಸುಮಾರು ನಾಲ್ಕು ಪಾಯಿಂಟ್ ಅರವತ್ತಾರು ಕೋಟಿ ರೂಪಾಯಿಗಳನ್ನ ರಿಯಲ್ ಎಸ್ಟೇಟ್ ಅಥವಾ ಇತರ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡುವುದು ಕಡ್ಡಾಯವಾಗಿತ್ತು. ಆದರೆ ಈಗ ಆ ನಿಯಮ ಇತಿಹಾಸ ಸೇರಿದೆ. ಹೊಸ ನೀತಿಯ ಪ್ರಕಾರ ಭಾರತೀಯರು ಯಾವುದೇ ಬಂಡವಾಳ ಹೂಡಿಕೆ ಮಾಡದೆಯೇ ಕೇವಲ ನಾಮನಿರ್ದೇಶನ ಅಂದ್ರೆ ನಾಮಿನೇಷನ್ ಮೂಲಕ ಗೋಲ್ಡನ್ ವೀಸಾಕ್ಕೆ ಅರ್ಜಿ ಸಲ್ಲಿಸಬಹುದು. ಇದಕ್ಕಾಗಿ ಕೇವಲ ಒಂದು ಬಾರಿ ಒಂದು ಲಕ್ಷ ದಿರ್ಹಮ್ ಅಂದ್ರೆ ಸುಮಾರು ಇಪ್ಪತ್ಮೂರು ಪಾಯಿಂಟ್ ಮೂರು ಲಕ್ಷ ರೂಪಾಯಿಗಳ ಶುಲ್ಕವನ್ನ ಪಾವತಿಸಿದರೆ ಸಾಕು, ನಿಮಗೆ ಯುಎಇನ ಪ್ರತಿಷ್ಠಿತ ಗೋಲ್ಡನ್ ವೀಸಾ ಸಿಗಲಿದೆ. ಯಾರಿಗೆ ಸಿಗಲಿದೆ ಯುಎಇನ ಗೋಲ್ಡನ್ ವೀಸಾ? ಗೋಲ್ಡನ್ ವೀಸಾಗೆ ಅರ್ಜಿ ಸಲ್ಲಿಸುವುದು ಹೇಗೆ? ಈ ಹೊಸ ಗೋಲ್ಡನ್ ವೀಸಾ ವ್ಯವಸ್ಥೆ ಹೂಡಿಕೆದಾರರಿಗಾಗಿ ಅಲ್ಲ, ಬದಲಾಗಿ ಪ್ರತಿಭಾವಂತರಿಗಾಗಿ ತೆರೆದಿರುವ ಬಾಗಿಲಾಗಿದೆ. ತಮ್ಮ ವೃತ್ತಿ ಜೀವನದಲ್ಲಿ ಮಹತ್ವದ ಸಾಧನೆ ಮಾಡಿದವರು, ಸಮಾಜಕ್ಕೆ ಕೊಡುಗೆ ನೀಡಿದವರು ಅಥವಾ ವಿಜ್ಞಾನ, ಕಲೆ, ಹಣಕಾಸು, ವ್ಯಾಪಾರ, ಸ್ಟಾರ್ಟ್ಅಪ್ ಮತ್ತು ಸಂಸ್ಕೃತಿಯಂತಹ ಪ್ರಮುಖ ಕ್ಷೇತ್ರಗಳಲ್ಲಿ ಯುಎಇಗೆ ಬೆಂಬಲ ನೀಡಬಲ್ಲ ಸಾಮರ್ಥ್ಯವಿರುವ ವ್ಯಕ್ತಿಗಳನ್ನ ಈ ಹೊಸ ಗೋಲ್ಡನ್ ವೀಸಾಗೆ ನಾಮನಿರ್ದೇಶನ ಮಾಡಲಾಗುತ್ತೆ. ಸದ್ಯಕ್ಕೆ ಈ ಹೊಸ ಮಾದರಿಯನ್ನ ಪ್ರಾಯೋಗಿಕವಾಗಿ ಭಾರತ ಮತ್ತು ಬಾಂಗ್ಲಾದೇಶದ ನಾಗರಿಕರಿಗಾಗಿ ಮಾತ್ರ ಜಾರಿಗೆ ತರಲಾಗಿದೆ. ಮೊದಲ ಮೂರು ತಿಂಗಳಲ್ಲೇ ಭಾರತದಿಂದ ಐದು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಬರುವ ನಿರೀಕ್ಷೆ ಇದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇದು ಯುಎಇ ಮೇಲೆ ಭಾರತೀಯರಿಗೆ ಇರುವ ಒಲವನ್ನ ತೋರಿಸುತ್ತೆ. ಯುಎಇನ ಹೊಸ ಗೋಲ್ಡನ್ ವೀಸಾ ಪ್ರಕ್ರಿಯೆಯನ್ನ ಭಾರತದಲ್ಲಿ ರಾಯದ್ ಗ್ರೂಪ್ ನಿರ್ವಹಿಸ್ತಾ ಇದೆ. ಅವರು ವಿಎಫ್ಎಸ್ ಗ್ಲೋಬಲ್ ಮತ್ತು ಒನ್ ವಾಸ್ಕೋ ಕೇಂದ್ರಗಳ ಸಹಯೋಗದೊಂದಿಗೆ ಅರ್ಜಿಗಳನ್ನು ಸ್ವೀಕರಿಸ್ತಾ ಇದ್ದಾರೆ. ಅಭ್ಯರ್ಥಿಗಳು ರಾಯದ್ ಗ್ರೂಪ್ನ ಡಿಜಿಟಲ್ ಪೋರ್ಟಲ್ ಅಥವಾ ಕಸ್ಟಮರ್ ಸಪೋರ್ಟ್ ಹಾಟ್ಲೈನ್ ಮೂಲಕವೂ ಅರ್ಜಿ ಸಲ್ಲಿಸಬಹುದಾಗಿದೆ. ಆದರೆ ಅರ್ಜಿ ಸಲ್ಲಿಸಿದ ತಕ್ಷಣ ನಿಮಗೆ ಯುಎಇನಲ್ಲಿ ಶಾಶ್ವತ ಪೌರತ್ವ ಸಿಗುತ್ತೆ ಎನ್ನಲಾಗಲ್ಲ. ನೀವು ಅರ್ಜಿ ಹಾಕಿದ ತಕ್ಷಣ ಅರ್ಜಿದಾರರ ಆರ್ಥಿಕ ಹಿನ್ನೆಲೆ, ಕ್ರಿಮಿನಲ್ ರೆಕಾರ್ಡ್ ಮತ್ತು ಸೋಷಿಯಲ್ ಮೀಡಿಯಾ ಸೇರಿ ಡಿಜಿಟಲ್ ಬ್ಯಾಕ್ಗ್ರೌಂಡ್ ಅನ್ನ ಕಠಿಣವಾಗಿ ಪರಿಶೀಲನೆ ನಡೆಸಲಾಗುತ್ತೆ. ಅದಾದ ಬಳಿಕ ಮುಂದಿನ ಪ್ರಕ್ರಿಯೆ ನಡೆಯಲಿದೆ. ರಾಯದ್ ಗ್ರೂಪ್ ನಿಮ್ಮ ಅರ್ಜಿಯನ್ನ ಪರಿಶೀಲನೆ ಮಾಡಿ ಗೋಲ್ಡನ್ ವೀಸಾಗೆ ನಾಮನಿರ್ದೇಶನ ಮಾಡದಿರೂ ಕೂಡ ಅಂತಿಮ ನಿರ್ಧಾರವನ್ನ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ವಲಸೆ ಅಧಿಕಾರಿಗಳೇ ತೆಗೆದುಕೊಳ್ಳಲಿದ್ದಾರೆ. ಗೋಲ್ಡನ್ ವೀಸಾ ಅರ್ಜಿ ಜೊತೆ ಏನೆಲ್ಲ ಕೊಡಬೇಕು? ಯುಎಇ ಗೋಲ್ಡನ್ ವೀಸಾದ ಲಾಭಗಳೇನು ಗೊತ್ತಾ? ನೀವು ಗೋಲ್ಡನ್ ವೀಸಾಗೆ ಅರ್ಜಿ ಸಲ್ಲಿಸಿದರೆ ಅಷ್ಟಕ್ಕೆ ಮುಗಿಯಲ್ಲ. ನಿಮ್ಮ ಹತ್ರ ಕೇವಲ ಪದವಿ ಅಥವಾ ವೃತ್ತಿ ಇದ್ದರೆ ಸಾಲದು. ಬದಲಾಗಿ ನಿಮ್ಮ ಕ್ಷೇತ್ರದಲ್ಲಿ ನೀವು ಅಸಾಧಾರಣ ಸಾಧನೆ ಮಾಡಿರುವುದಕ್ಕೆ ಸ್ಪಷ್ಟವಾದ ಪುರಾವೆಗಳನ್ನು ಒದಗಿಸಬೇಕು ಎನ್ನಲಾಗಿದೆ. ವಿಜ್ಞಾನ ಮತ್ತು ಸಂಶೋಧನೆ ವಿಭಾಗದಲ್ಲಿ ನಿಮ್ಮ ಹೆಸರಿನಲ್ಲಿರುವ ಪೇಟೆಂಟ್ಗಳು, ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಜರ್ನಲ್ಗಳಲ್ಲಿ ಪ್ರಕಟವಾದ ಸಂಶೋಧನಾ ಲೇಖನಗಳು ಅಥವಾ ನಿಮ್ಮ ಸಂಶೋಧನೆಗೆ ಸಿಕ್ಕಿರುವ ಪ್ರಮುಖ ಅನುದಾನಗಳನ್ನು ಒದಗಿಸಬೇಕು. ಕಲೆ ಮತ್ತು ಸಂಸ್ಕೃತಿ ವಿಭಾಗದಲ್ಲಿ ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಪಡೆದ ಪ್ರಶಸ್ತಿಗಳು, ಪ್ರಮುಖ ಕಲಾ ಪ್ರದರ್ಶನಗಳಲ್ಲಿ ಭಾಗವಹಿಸಿದ ದಾಖಲೆ ಅಥವಾ ನಿಮ್ಮ ಕೃತಿಗಳು ಗಳಿಸಿದ ವಿಮರ್ಶಾತ್ಮಕ ಮೆಚ್ಚುಗೆಯನ್ನ ಉಲ್ಲೇಖಿಸಬೇಕು. ಅಥವಾ ನೀವು ಸ್ಥಾಪಿಸಿದ ಸ್ಟಾರ್ಟ್ಅಪ್ ಯಶಸ್ವಿಯಾಗಿದ್ದರೆ ಅಥವಾ ನೀವು ಕೆಲಸ ಮಾಡುವ ಕಂಪನಿಯಲ್ಲಿ ಉನ್ನತ ನಾಯಕತ್ವದ ಸ್ಥಾನದಲ್ಲಿದ್ದು ಮಹತ್ವದ ಕೊಡುಗೆ ನೀಡಿದರೆ ಅದನ್ನು ಸಾಬೀತುಪಡಿಸುವ ದಾಖಲೆಗಳನ್ನು ನೀಡಬೇಕಿದೆ. ಈ ವೀಸಾ ಪಡೆದವರು ತಮ್ಮ ಕುಟುಂಬ ಸದಸ್ಯರನ್ನ ಯುಎಇಗೆ ಕರೆಸಿಕೊಳ್ಳಬಹುದು, ಮನೆ ಕೆಲಸದವರನ್ನ ಅಥವಾ ವೃತ್ತಿಪರ ಸಿಬ್ಬಂದಿಯನ್ನು ಕೂಡ ನೇಮಿಸಿಕೊಳ್ಳಬಹುದು ಮತ್ತು ಯುಎಇಯಲ್ಲಿ ಯಾವುದೇ ಆರ್ಥಿಕ ಹಾಗೂ ವ್ಯಾಪಾರ ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು. ಹಳೆಯ ವೀಸಾದಂತೆ ಆಸ್ತಿ ಮಾರಾಟ ಮಾಡಿದರೆ ವೀಸಾ ರದ್ದಾಗುವ ಭಯವಿಲ್ಲ. ಈ ನಾಮಿನೇಷನ್ ಆಧಾರಿತ ಗೋಲ್ಡನ್ ವೀಸಾ ಲೈಫ್ ಲಾಂಗ್ ಮಾನ್ಯತೆಯನ್ನ ಹೊಂದಿದ್ದು, ಇದೇ ಈ ಯೋಜನೆಯ ಅತಿದೊಡ್ಡ ಆಕರ್ಷಣೆಯಾಗಿದೆ. ಒಟ್ಟಿನಲ್ಲಿ ದುಬೈನ ಈ ನಿರ್ಧಾರ ಭಾರತ ಮತ್ತು ಯುಎಇ ನಡುವೆ ಇರುವ ಉತ್ತಮ ಸಂಬಂಧದ ಸಂಕೇತವಾಗಿದೆ. ಹಣಕ್ಕಿಂತ ಟ್ಯಾಲೆಂಟ್ ಅನ್ನ ನಂಬಿರುವ ಭಾರತೀಯ ವೃತ್ತಿಪರರಿಗೆ ಇದೊಂದು ಅಭೂತಪೂರ್ವ ಅವಕಾಶವಾಗಿದೆ. ನಿಮ್ಮ ಕೌಶಲ್ಯ ಮತ್ತು ಸಾಧನೆಯೇ ನಿಮ್ಮ ಪಾಸ್ಪೋರ್ಟ್ ಆಗಿದ್ದು, ಯುಎಇ ಈಗ ನಿಮಗಾಗಿ ರೆಡ್ ಕಾರ್ಪೆಟ್ ಹಾಸಿದೆ. ಮತ್ತ್ಯಾಕೆ ತಡ? ದುಬೈ ಕನಸನ್ನ ನನಸಾಗಿಸಿಕೊಳ್ಳಿ.